మోసకే ము వయసు మేల్పట్టు నోసీ చెప్పాడు ఇష్టనా జనసీబ జనకుంటారు నాలుగు మోసూ ఉంటాను చెప్పాడు ఈ జగత్తినొలగ ಒಬ್ಬ ಮೇಷ್ಟ್ರು ಮನಸ್ಸು ಮಾಡಿದ್ರೆ ಮಿನಿಸ್ಟರ್ ಆಗಬಲ್ಲ ಅದೇ ಮಿನಿಸ್ಟ್ರು ಮೇಷ್ಟ್ರ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಅದ್ಭುತವಾದಂತಹ ಹುದ್ದೆ ಯಾವ್ದಾದ್ರೆ ಅದು ಪವಿತ್ರವಾದ ಹುದ್ದೆ ಶಿಕ್ಷಕ ವೃತ್ತಿ ಅನ್ನೋದನ್ನ ನಾವ್ ಯಾರು ಮರ್ಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ ಶಾಲೆ ಒಳಗ ಮಾಸ್ತರ್ ಎಬ್ಸಿದ್ರು ಲೇ ಗುಂಡಾ ಎಳಮೇಲೆ ಸಾರ್ ನಮ್ಮ ದೇಶ ಯಾಕೆ ಮುಂದುವರೆದಿಲ್ಲ ವೆರಿ ಸಿಂಪಲ್ ಸರ್ ಅದು ಏನು ಸರ್ ಈ ಕಡೆಗೆ ಹೋದ್ರೆ ಸಮುದ್ರ ಈ ಕಡೆಗೆ ಹೋದ್ರೆ ಸಮುದ್ರ ಹೋದ್ರೆ ಸಮುದ್ರ ಮುಂದ್ ಕಡೆಗೆ ಹೋದ್ರೆ ದೊಡ್ಡ ಹಿಮಾಲಯ ಪರ್ವತ ಸರ್ ಅದಕ್ಕೆ ಮುಂದುವರೆದಿಲ್ಲ ಸರ್ ಇರ್ಬೋದು ತಮ್ಮಂದ್ರೆ ಮಾಸ್ತರ್ ಗೊತ್ತಾಗಲ್ಲ ನೆಕ್ಸ್ಟ್ ಲೇ ದಿಶಾ ಎಲ್ಲ ಮೇಲೆ ಸರ್ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಇದ್ರಿಗೆ ಏನೇ ಸರ್ ವಿಷಯ ಅಂದವ ಸರ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಎಂದರೆ ಅದು ಅವರಿಷ್ಟ ಸರ್ ಮಾಸ್ತರ್ ಕರೆಂಟ್ ಕೊಡೋದಕ್ಕೆ ಆಗಿದಂಗೆ ಆಗ್ಬಿಟ್ರು ಉತ್ತರ ತಮ್ಮ ಅಂದ್ರೆ ಮಾಸ್ತರ್ ನೆಕ್ಸ್ಟ್ ಲೇ ರವಿ ಹೇಳ ಮೇಲೆ ಸರ್ ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡು ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ವೆರಿ ಸಿಂಪಲ್ ಸರ್ ಅದು ಏನು ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡು ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ಎಂದರೆ ರಸ್ತೆಯ ಮಧ್ಯದಲ್ಲಿ ನೆಟ್ಟರೆ ಬಸ್ಸು ಕಾರು ಲಾರಿಗಳಿಗೆ ತೊಂದರೆ ಆಗುತ್ತದೆ ಎಂದು ರಸ್ತೆಯ ಅಕ್ಕಪಕ್ಕ ನೆಟ್ಟನು ಸರ್ ಅಂದವ ಇರಬತ್ತಮ್ಮ ಅಂದ್ರೆ ಮಾಸ್ತರ್ ಸುಮ್ಮನೆ ಕಲ್ಪನೆ ಮಾಡಿಕೊಳ್ಸಿದ್ರೆ ಯಾವ ವಯಸ್ಸಿಗೆ ಯಾವ ಹಾಡನ್ನು ಹಾಡಬಹುದು ಒಂದನೇ ವಯಸ್ಸಿಂದ ಐದನೇ ವಯಸ್ಸಿಗೆ ಹಾಡು వందనే వయసనె వయసు ఇంకా ఐదన వయస్ హె వయస్గా ఆడు బదు ట్వింకల్ ట్వింకల్ నిట్లీ స్టార్ వండర్ వాట్ యుద్ధ లైక్ ఏ డైమండ్ మై గాడ్ ఎల్గూ బె సాంగ్ ಇನ್ನು ಹನ್ನೆರಡನೇ ವಯಸ್ಸಿಂದ ಇಪ್ಪತ್ತೈದನೇ ವಯಸ್ಸಿಗೆ ಆರು ಬದಲಾಗುತ್ತೆ ಸ್ನೇಹಿತರೆ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಓ ಅಂತೀಯ ಓ ಅಂತೀಯ ತಾಂತೀಯ ಹಂತೀಯ ಏಳುವೆ ಬಳಿ ಒಂದರೆ ತುಟಿಗಳ ಸಿಹಿ ಅಂಚಲಿ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಊವಂತೀಯ ಹೂವಂತೀಯ ಇಪ್ಪತ್ತೈದನೇ ವಯಸ್ಸಿಂದ ಅರವತ್ತೈದನೇ ವಯಸ್ಸಿಗೆ ಆಡಬದಾಯ್ತು ಯಾರಿಗೆ ಬೇಕು ಈ ಲೋಕ ಯಾರಿಗೆ ಬೇಕು ಈ ಲೋಕ ಮೋಸಕ್ಕೆ ಕೈ ಮುಗಿಬೇಕಾ ಚಿಂತೆಯು ಇದ್ದರೂ ನಗಬೇಕಾ ಪ್ರೀತಿಯೇ ಹೋದರೂ ಇರಬೇಕಾ ಯಾರಿಗೆ ಬೇಕು ಈ ಲೋಕ அறுவத்தை வயசு இந்த எம்பத்தை வயசுக்கு ஆறு பதிலாக ஏக்கே ஆத்மே நியாயவே நியாயவேண்டூரனே ஏக்கே ஆத்மே சாவு நியாயவே சாவு நியாயவே எம்பத்தை வயசு தம்பத்தை வயசுக்கு ஆடு பதிலோ எல்ல ಯಾವುದೋ ದಾರಿ ಏಕಾಂಗಿ ಸಂಚಾರಿ ಏಕಾಂಗಿ ಸಂಚಾರಿ ಎಲ್ಲಿಗೆ ಪಯಣ ಯಾವುದೋ ದಾರಿ ಏಕಾಂಗಿ ಸಂಚಾರಿ ಏಕಾಂಗಿ ಸಂಚಾರಿ తొంభత్తైదు వయసుకి మేల్పట్టు నో సాంగ్ ఓన్లీ ನಿಮ್ಮೆಲ್ಲರ ನಗು ನಿಮ್ಮೆಲ್ಲರ ಪ್ರೀತಿ ಹೀಗೆ ನಿರಂತರವಾಗಿರಲಿ ಹೇಳಿ ಕೇಳಿ ಮಾಸ್ತರ್ ನೌಕರಿ ಮಾಡ್ತಕ್ಕಂಥವ್ರು ನಾವು ಕೂಡ್ಲಿಗಿ ತಾಲೂಕು ಶಿವಪುರ ಗುಲ್ರಟ್ಟಿಯಲ್ಲಿ ಒಬ್ಬ ದೈಹಿಕ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ ಇನ್ನೊಂದು ಪ್ರಶ್ನೆ ಕೇಳಕೊಂಡ್ರೆ ಮಾಸ್ತರ್ ಲೇಟಾಗಿ ಎಂಟ್ರಿ ಹೊಡೆದ ಸರ್ ಅಂದ ಎಸ್ ಮೇ ಕಮಿಂಗ್ ಸರ್ ಅಂದ ಬಾ ಮಗನ ಒಳಗ ಅಂದ್ರೆ ಒಳಗಡೆ ಬರ್ತ ಮಾಸ್ತರ್ಗೆ ಮಾತು ಅಷ್ಟೇ ಬಂತು ಆಹಾ ರಾಜ ಏನಕ್ಕೊಂಡು ಸ್ನಾನ ಮಾಡಿ ಸರ್ ನಾನಾ ನೀನೇ ಏನಕ್ಕೊಂಡು ಸ್ನಾನ ಮಾಡಿ ಸರ್ ನಾನು ಬಾಗಲ ಕೊಂಡ್ ಸ್ನಾನ ಮಾಡಿದ್ದೀನಿ ಸರ್ ಅಂದ ಅವನು ಜತಿ ಬದ್ಧತಕ್ಕಂಥ ಗೆಳೆಯ ಸುಮ್ಮನಿರ್ಲಿಲ್ಲ ಸರ್ ಬರೇ ಬಾಗಲ ಕೊಂಡ್ರ ನೆನೆಗಿಲ್ ಸರ್ ಚಿಲ್ಕನ್ ಹಾಕೋಬೇಕ್ರಿ ಸರ್ ಅಂದವ ಇವನು ಅವನಿಗಿದ್ದ ಅಮಾವಾಸ್ಯ ಇದನ್ನೆಲ್ಲ ಕೇಳಿದಂತ ಮಾಸ್ತರ್ ಪ್ರಶ್ನೆ ಕೇಳಿದ್ ಬಿಟ್ಬಿಟ್ರು ಬಸವಾನ್ ನಾವು ಒಬ್ಬ ಹುಡುಗಿದ್ರಿ ತುದಲೂಡಿ ಆಡ್ತಕ್ಕಂಥವ ಎಷ್ಟು ಚಂದ ಆಡಿದ್ರಿ ನಾವು ಬಸವಾನ್ ಅಂದ್ರೆ ಮಾಸ್ತರ್ ಏನ್ ಸರ್ ಬೇಗ ಒಂದು ಹಾಡು ಹೇಳ್ರಾಜ ಹುಣ್ಸೆ ಹಾಕಿ ಬಾಣ ದಾಗೆ ಸುಖ ಮೆಗೆ ಬಂದ ನೋಡಿಗೂ ತಗೋ ನನ್ನ ಪುಟ್ಟಿದಾಗರಿಯಲ್ಲಿ ಸುಖ ಜಾಗೋಗದ ಶಕ್ ಮ ಬಂದಿದೆ ಎಂದ ನೆಗದು ಎಂತ ಶಿಡಾ ಅಲ್ಲಿ ರಾತಿ ಆಯಿತು ನನ್ನ ಪುಗಿದ ಕಂದ ನನ್ನ ಪುಗಿದುಡ್ಡ இன்னொரு பிகர் மேல சார் நம்ம சார் பியூட்டிஃபுல் சாங் ஆடத்தின் ஆடல ரஜா மாதிரி பண்ணியாத்மா சேவந்திய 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 கண்டி சேவந்திய ಗಮ್ಮಂತಿಯೇ ಸುಟ್ಟು ಮಲ್ಲಿಗೆಗಿಂತ ಕೆಟ್ಟ ವಾಸ್ನೆ ಮಲ್ಲಿಗೆಗಿಂತ ಕೆಟ್ಟ ವಾಸ್ನೇ ನೀನು ಯಾವ ಜನ್ಮದ ಕರ್ಮವು ನಿನ್ನ ಕಟ್ಟಿಗಂಡ ಕರ್ಮವು ಸೇವಂತಿಯೇ ಸೇವಂತಿಯೇ ಕಂಡು ಕಂಡುಕಂಡು ಸಾಕಲ್ಲಿ ಏನ್ ಮಾಸ್ತರ್ ಇನ್ನೊಂದು ಪಿಗರ್ ಮೇಲೆ ಇತ್ತು ಸರ್ ತಗೋಯಪ್ಪ ಮೇಕು ಚೆಲು ಮಾಡಂದ್ರು ಇಲ್ಲಿ ಇಲ್ಲಿ ಎಳ್ಳೋ ನನ್ನ ಎಮ್ಮೆ ಕಾಣೆಗಾಗಿದೆ ಹಾ ಅಂದ್ರು ಮಾಸ್ತರು ಏನ್ ಅಂದ್ರು ಸರ ಸಾಹಿತ್ಯ ಚುರು ಮುಂದೆ ಬಳಿ ಸರ ಅಂದ್ರು ಶುರು ಮಾಡ್ ಪುಣ್ಯತ್ನ ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಗಾಗಿದೆ ನಿನ್ನೆ ಮೊನ್ನೆವರೆಗೂ ಮೇಯುತ್ತಿದ್ದ ಎಮ್ಮೆ ಕಾಣೆಗಾಗಿದೆ ಏಳದೆ ಕೇಳದೆ ಗೂಟ ಹೋಗಿದೆ ಹುಚ್ಚ ನಿನ್ನೆ ಮೇ ಗೂಟ ನಾನು ನಾನೇ ಮಾಡಿ ಅಂದ್ರೆ ಮಾಸ್ತರ್ ಪುಣ್ಯಾತ್ಮ ಮೂಲೆಯಿಂದ ಒಬ್ಬ ಹುಡುಗಿ ತಿಂಡ್ರಿ ಸರ್ ಅಂದ ನಿನ್ನೆ ಅಪ್ಪ ತಂದೆ ಅಂದ್ರು ಸರ್ ಕನ್ನಡ ಹಿಂದಿ ಹಾಡ್ನ ಕನ್ನಡಕ್ಕೆ ಮಾಡಿ ಸರ್ ಅಂದ ವೆರಿ ಗುಡ್ ಹಾಡ್ಲಿ ಒಬ್ಬಳ್ಳೆಗೆ ಮಾರುತಿ ಕಂಟಣಿ ಗೊಂದೆಂಟಣಿ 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 ಗೊಂದ ಬೋಲೆಯಲ್ಲಿಂದ ಒಂದು ಪಿಗರ್ ಮ್ಯಾಲೆ ಇತ್ತು ಸರ್ ಅಂದ ಯಪ್ಪ ನಿನ್ನೆ ಅದು ಹೋಗಿ ಅಂದ್ರೆ ಸರ್ ಒಂದು ಬ್ಯೂಟಿಫುಲ್ ಸಂಗ್ ಹಾಡ್ಕೊ ಸರ್ ಹಾಡ್ಲೇ ಯಾವ ಹಾಡು ಆಡ್ತೀವಿ ಸರ್ ಡಾಕ್ಟರ್ ವಿಷ್ಣು ಅವರು ಸರ್ ವೆರಿ ಗುಡ್ ಹಾಡ್ರೆ ಅಜ್ಜಿ ಅಂದ್ರೆ ಶುರು ಮಾಡಿದೆ ಪುಣ್ಯಾತ್ಮ ನೀ ಮೀಟಿದ ವಾ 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 ಏನು ಬ್ಯೂಟಿಫುಲ್ ಸಂಗ್ ಲೇ ಸರ್ ನೀ ಮೀಟಿದ ದ ಮೀಟಿದ ನೀ ಮೀಟಿ ನಾ ಮೀಟಿದ ನೀ ಮೀಟಿದ ನಾ ಸೈಡಿಗೆ ಅವನ್ನ ಸ್ನೇಹಿತರಿಗೆ ಎಲ್ಲಾ ರಂಗದಲ್ಲಿ ಹಾಸ್ಯಗಳನ್ನು ಕಾಣಬಹುದು ಹೇಳ್ತಾ ನನಗೆ ಅವಕಾಶವನ್ನು ಮಾಡಿಕೊಂಡ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಶಿರಭಾಗಿ ನಮಸ್ಕರಿಸ್ತಾ ಇಂತಹ ವೇದಿಕೆಯಲ್ಲಿ ಮಾತನಾಡೋದು ಇದೆಯಲ್ಲ ಅದು ಪೂರ್ವ ಜನ್ಮದ ಅಂತ ನಾನು ಭಾವಿಸ್ಕೊಳ್ತೀನಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹೊಳಲು ಕಾರ್ಯಕ್ರಮದಲ್ಲಿ ನಾನು ಅವಾಗಿನ್ನೂ ಸೆಕೆಂಡ್ ಪಿ ಯು ಸಿ ಆ ದಿನ ಆದ ಮೇಲೆ ಕಳೆದ ವರ್ಷ ಕೊಟ್ಟೂರಿನಲ್ಲಿ ನನ್ನ ನೆಚ್ಚಿನ ಗುರುಗಳು ಪ್ರೊಫೆಸರ್ ಎಂ ಗುರುಗಳು ಬಂದಂಥ ಸಂದರ್ಭದಲ್ಲಿ ವೇದಿಕೆ ಬಂದಿದೆ ಇವತ್ತು ನನಗೆ ವೇದಿಕೆ ಸಿಕ್ಕಿದೆ ಅದು ಪರಮಪೂಜರ ಆಶೀರ್ವಾದ ಅಂತ ಹೇಳ್ತಾ ಭಾವಿಸ್ತಾ ನನ್ನ ಮಾತುಗಳು ವಿರಾಮ ಕೊಡ್ತಿದ್ದೀನಿ ಎಲ್ಲರಿಗೂ ಶುಭ